ಪ್ರಾರಂಭದಲ್ಲಿ ಒಂದ್ ನಿಮಿಷ ಇರಪ್ಪ.
ಕೂತ್ಕೊಳ್ಳಪ್ಪ.
ಪ್ರಾರಂಭದಲ್ಲಿ ಗ್ಯಾರಂಟಿಗೆ ವಿರೋಧ ಮಾಡಿದ್ರು, ಆಮೇಲೆ ನಾವು ಇಂಪ್ಲಿಮೆಂಟ್ ಮಾಡ್ದೋ, ಜನರಿಗೆ ತಲುಪ್ತು.
ಬಸಂತ ಅವರೇ, ಇಕ್ಬಾಲ್.
ನಾವು ಒಂದೇ ದಿನದಿಂದನೂ ಗ್ಯಾರಂಟಿಯನ್ನು ವಿರೋಧ ಮಾಡಿಲ್ಲ.
ಆಯ್ತು,
ನೀವು ಸದನದ ಕಲಾಪ ತೆಗೆಸ್ರಿ.
ಈ ದೇಶದ ಪ್ರಧಾನಮಂತ್ರಿಗಳೇ ವಿರೋಧ ಮಾಡಿದ್ರು, ಬೇರೆ ಯಾರು ಬೇಡ.
ಸದನದ ಕಲಾಪ ತೆಗೆಸ್ರಿ. ನಮ್ಮ ಸದನದ ಕಲಾಪ ತೆಗಿಸಿ ನೋಡ್ರಿ, ಯಾವಾಗ ವಿರೋಧ ಮಾಡೇವ್ ನಾವು? ಯಾವಾಗ ವಿರೋಧ ಮಾಡಿಲ್ಲ ಗ್ಯಾರಂಟಿಗೆ.
ಆಯ್ತು, ಉತ್ತರ ಆಗ್ಲಿ.
ಗ್ಯಾರಂಟಿ ಹೆಸರಿನಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಏನ್ ದುಡ್ಡು ಕೊಡತ್ತೀರಿ, ಅದನ್ನ ನಾವು ವಿರೋಧ ಮಾಡ್ತಾ ಇದ್ದೇವೆ ಈಗ.
ಅದನ್ನ ಮತ್ತೆ ನೋಡ್ತೇನೆ, ವಿರೋಧ ಆಗಲಿದೆ ಮತ್ತೆ ನೋಡುವ. ಈಗ ಅವ್ರ ಉತ್ತರವನ್ನು ಮುಗಿಲಿ, ಉತ್ತರ ಆಗ್ಲಿ, ಪ್ರತಿಪಕ್ಷ ನಾಯಕ ಉತ್ತರವನ್ನು ಮುಗಿಲಿ.
ಸನ್ ಸನ್ಮಾನ್ಯ ಅಧ್ಯಕ್ಷ ಅಲ್ಲ, ಅವ್ರದ್ದು ಒಂದೇ ನಿಮಿಷ ತಾಳು. ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ DK Shivakumar ಅವರು ಅವರು ಇನ್ನೂ ಗ್ಯಾರಂಟಿ ಗುಂಗಿನಿಂದ ಆಚೆ ಬಂದಿಲ್ಲ ಅಂತ ಅನ್ಸ್ತತೆ. ಬರೋದು ಇಲ್ಲ, ಯಾವ ಬರ್ ಬರಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಿಡಿ, ಅವ್ರು ಬರಲ್ಲ,
ಆಯ್ತು, ನೀವೇ ಉತ್ತರ ಕೊಡ್ತೀರಲ್ಲಿ. ಆಯ್ತು, ಯಾಕೆ ನೀವು ಪ್ರತಿಯೊಂದಕ್ಕೆ ಉತ್ತರ ಕೊಡ್ತೀರಿ?
ದೇಶಕ್ಕೆಲ್ಲ ನೀವು ಮಾಡ್ತಾ ಇಲ್ವ ಈಗ?
ಪ್ರತಿಯೊಂದು ಉತ್ತರ ಕೊಟ್ರೆ ಆಗ್ತದ?
ಬರಲ್ಲ, ಅವ್ರು ಸಾಧ್ಯನೇ ಇಲ್ಲ,
ಪ್ರತಿಪಕ್ಷ ಮಾತಾಡಬೇಡ, ಕೂತ ಅಸೆ ಕೂತ್ಕೊಳ್ಳಿ, ಬೇರೆ ಟೈಮ್ ನಿಮ್ಮ ಟೈಮ್ ನೀವು ಮಾತಾಡಿ.
ಸಾಧ್ಯನೇ ಇಲ್ಲ,
ಏನು ನೀವು ಉತ್ತರ ಏನ್ ಮಾತಾಡ್ತೀರಿ? ನೀವು ಆಕ್ಷನ್ ಮಾಡಿಕೊಂಡು ಸುಮ್ಮನೆ ಕೂತ್ಕೊಳ್ಳಿ ಈಗ ಅಲ್ಲಿ.
ಸಾಧ್ಯ ಇಲ್ಲ. ಶಿವಕುಮಾರ್ ಅವರು ಇನ್ನಿಂದ ಗುಂಗಿಂದ ಆಚೆ ಬರಕ್ ಸಾಧ್ಯನೇ ಇಲ್ಲ. ನಾನು ಒಪ್ಕೋತೀನಿ, ಸಾಧ್ಯನೇ ಇಲ್ಲ.
ರಾಹುಲ್ ಗಾಂಧಿ ಅವ್ರನ್ನ ಫಾಲೋ ಮಾಡ್ತಾರೋ ನೀವು ಈಗ.
ಈಗ
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ,
ಸಾಧ್ಯನೇ ಇಲ್ಲ.
ಫಾಲೋ ಮಾಡ್ತಕ್ಕಂಥ ನೀವು
ಈಗ ದೆಹಲಿಯಲ್ಲಿ ಇವ್ರು ಐದು ಗ್ಯಾರಂಟಿ ಕೊಟ್ರು, ಆ ಮನುಷ್ಯ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟ, ಅವನೇ ಝೀರೋ ಈಗ.
ಯಾಕೆ ನೀವು ಮತ್ತೆ ಯಾಕೆ
ಆ ಮನುಷ್ಯನೇ ಝೀರೋ. ಅದಕ್ಕೆ ನಾನು ಅವ್ರ ಗ್ಯಾರಂಟಿ ಬಗ್ಗೆ ನಾನು ನನ್ನೆಲ್ಲ ರೆಕಾರ್ಡ್ಸ್ ಅನ್ನು ತೆಗೆದು ನೋಡಿ.
ನಮ್ಮನ್ನ ಕಾಪಿ ಮಾಡಿದ್ರೆ
ನಾನು ಇಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾತಾಡಿರೋ ಎಲ್ಲಾ ರೆಕಾರ್ಡ್ ಅನ್ನು ತೆಗಿರಿ.
ಮಹಾರಾಷ್ಟ್ರದಲ್ಲೂ ನೀವೇ
ನಾನ್ ಗ್ಯಾರಂಟಿಗೆ ಯಾವತ್ತೂ ವಿರೋಧ ಮಾಡಿಲ್ಲ. ಐದಲ್ಲ ಐವತ್ತು ಕೊಡಿ ಅಂತಾನೆ ಹೇಳಿದ್ದೀನಿ. ಐದು ಸಾಲದು, ಇನ್ನು ಐವತ್ತು ಕೊಡಿ ಅಂತ ಹೇಳಿದ್ದೀನಿ.
ಮಹಾರಾಷ್ಟ್ರದಲ್ಲಿ ಇಪ್ಪತ್ತೊಂದು ಕೊಡ್ತೀವಿ ಅಂತ ಹದಿನೈದು ನೂರು ಕೊಡಕತ್ತೀವಿ.
ನಮ್ದೇನು ವಿರೋಧ ಇಲ್ಲ. ಇವರು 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 ಬೇಗ ಪಾಪರ ಅವ್ರಿ ಅಂತ,
ಏ ನೀರ್ ಕೊಡಪ್ಪ.
ಮುಗಿಲಿ ಈಗ.
ಈಗ ದಿಲ್ಲಿಯಲ್ಲಿ ಇಪ್ಪ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟು ಏನ್ ಗತಿಯಾಗಿದೆ ಅಂತಾರೆ.
ಬೇಗ ಬೇಗ ಪಾಪರಾಗಿ ಮನೆಗೆ ಹೋಗಿ ಅಂತ.
ಅಂದ್ರೆ ನಮ್ ಬೆದರಿಸ್ತಾ ಇದ್ದಾರೆ, ನೀವು ಗ್ಯಾರಂಟಿ ಕೊಟ್ಟಿದ್ದು ಏನು ಉಪಯೋಗ ಆಗಿಲ್ಲ, ಗ್ಯಾರಂಟಿ ತೆಗೀರಿ ಅಂತ ಹೇಳ್ತಾರದು. ಅದೇ ತಾನೇ
ಆಯ್ತು,
ಆಮೇಲೆ
ಹೇಳ್ತಾ ಇದ್ದಾರೆ.
ಸ್ವಾಮಿ,
ಮತ್ತೆ ಮುಗಿಲಿ.
ಅಲ್ಲ ಒಂದು ಅಲ್ಲ ಒಂದು
ತೆಲಂಗಾಣ ಮುಖ್ಯಮಂತ್ರಿಗಳೇ ಬಾಯಿ
ಹರೀಶ್,
ಅರೆ ಒಂದು
ಬಿಡ್ತಾ ಇದ್ದಾರೆ.
ಹರೀಶ್ ಕೂತ್ಕೊಳ್ಳಿ,
ಒಂದು ಒಂದೇ ನಿಮಿಷ. ಮಾನ್ಯ DK Shivakumar ಅವರು ಒಂದೇ ನಿಮಿಷ, ಒಂದೇ DK Shivakumar ಅವರು ಅವ್ರು ಹೇಳಿದ್ರು ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು.
ಉತ್ತರ ಆಗ್ಲಿ, ಉತ್ತರ ಕಂಪ್ಲೀಟ್, ಉತ್ತರ ಫಿನಿಶ್ ಮತ್ತೆ
ಕರೆಕ್ಟಾ? ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು, ಎಲ್ಲರೂ ಮೆಚ್ಚುತ್ತಾ ಇದ್ದಾರೆ ಅಂತ. ಒಂದ್ ನಿಮಿಷ ಸಾವಧಾನವಾಗಿದ್ರೆ, ಒಂದೇ ನಿಮಿಷ
ಸಾಧಾರಣ.
ಯಾರಲ್ಲಿ ಮಾತಾಡಬೇಡಿ, ಉತ್ತರ ಮಾತಾಡ್ಲಿ, ಉತ್ತರ ಕೊಡ್ಲಿ, ಮತ್ತೆ ಚರ್ಚೆ ಮಾಡುವೆಲ್ಲ.
ನಾನು ಮೆಚ್ ದೇಶನೇ ಮೆಚ್ಚಿದೆ, ಆದ್ರೆ ಕಾಂಗ್ರೆಸ್ ಅವ್ರು ಮೆಚ್ಚಿಲ್ಲ ಅಂತ ಹೇಳ್ತೀನಿ. ಒಂದೇ ಒಂದು ಒಂದೇ ನಿಮಿಷ. ಗ್ಯಾರಂಟಿಗೆ ದುಡ್ಡೇ ಇಲ್ಲ. ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ತಿಂಗಳಿಗೆ ಹದಿನೆಂಟು ಸಾವಿರದ ಐನೂರು ಕೋಟಿ ಬೇಕು, ಉಳಿಕೆ
ನಾವು ನಮ್ಮದೇ ಮಾತಾಡುವ, ಏನ್ ಮಾಡುವ
ಸರ್, ಅವ್ರ ದೇಶದ ಹೇಳಕತ್ತಾರ ಅದಕ್ಕೆ.
ಐವತ್ತೈದು ಸಾವಿರ ಕೋಟಿ ಬೇಕು.
ಇರ್ಲಿ, ಮಾತಾಡಿ.
ಇದು ಸಾಲಲ್ಲ, ಇದು ಸಾಲಲ್ಲ, ಇದು ಸಾಲ ಅಲ್ಲ.
ಕರ್ನಾಟಕ ಮಾತಾಡಿ, ನಾವು ಅವನು ಆಂಧ್ರ ಹಿಡ್ಕೊಂಡು
ಸಿಎಂ ಆದ್ಮೇಲೆನೆ ಗೊತ್ತಾಯ್ತು ನನಗೆ, ಸಿಎಂ ಆದ್ಮೇಲೆನೆ ನನಗೆ ಗೊತ್ತಾಯ್ತು. ಹಿಮಾಚಲ ಪ್ರದೇಶದ ರೀತಿ ತೆಲಂಗಾಣ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಗ್ಯಾರಂಟಿ ಹಣ ಹೊಂದಿಸಲು ಪರದಾಡುವ ಪರಿಸ್ಥಿತಿ
ನಾವು ಚಂದ್ರಬಾಬು ನಾಯ್ಡು ಅಲ್ಲ.
ಇದು ಸಿದ್ದರಾಮಯ್ಯ ಗ್ಯಾರಂಟಿ.
ಎದುರಾಗಿದೆ. ಇತ್ತೀಚೆಗೆ ದೆಹಲಿಯ ಇಂಡಿಯಾ ಟುಡೇ ಆಯೋಜಿಸಿದ್ದ ಸಮಾವೇಶದಲ್ಲಿ ಮಾತಾಡಿದ ಅವರು, ಪ್ರತಿ ತಿಂಗಳು ತೆಲಂಗಾಣ ಸರ್ಕಾರಕ್ಕೆ ಹದಿನೆಂಟು ಸಾವಿರದ ಐನೂರು ಕೋಟಿ ಆದಾಯ ಬರುತ್ತದೆ. ಈ ಪೈಕಿ ಆರು ಸಾವಿರದ ಐನೂರು ಕೋಟಿ ರು ಮೊತ್ತವನ್ನು ಸರ್ಕಾರಿ ನೌಕರರ ವೇತನಕ್ಕೆ ಮತ್ತು ಮಾಜಿ ನೌಕರರ ಪಿಂಚಣಿ ವೆಚ್ಚ ಮಾಡಲಾಗುತ್ತದೆ. ಇನ್ನುಳಿದ ಆರು ಸಾವಿರದ ಐನೂರು ಕೋಟಿ ರು ಮೊತ್ತವನ್ನು ಸಾಲ ಮತ್ತು ಬಡ್ಡಿ ಪಾವತಿ ಮಾಡಲು ಬಳಕೆ ಮಾಡಲಾಗುತ್ತದೆ. ಹೀಗಾಗಿ ಒಟ್ಟು ಹದಿಮೂರು ಸಾವಿರ ಕೋಟಿ ರುಗಳು ಪ್ರತಿ ತಿಂಗಳು ಹತ್ತನೇ ತಾರೀಕಿನ ಒಳಗೆ ಹೊಂದಾಣಿಕೆ ಮಾಡಬೇಕಾಗಿರುತ್ತದೆ. ವೇತನ ಪಾವತಿ ಮತ್ತು ಬಡ್ಡಿ ಸಾಲ ಮಾಡಿದ ಬಳಿಕ ವಿವಿಧ ಯೋಜನೆಗೆ ಉಳಿಯುವುದು ಕೇವಲ ಐದು ಸಾವಿರ ಕೋಟಿ ಮಾತ್ರ. ಹೀಗಾಗಿ ರಾಜ್ಯದ ಗ್ಯಾರಂಟಿ ಯೋಜನೆ ನೀಡಲು ದುಡ್ಡೇ ಇಲ್ಲ ಅಂತ ರೇವಂತ್ ರೆಡ್ಡಿ ಹೇಳಿದ್ದಾರೆ.
ನಮ್ಗೇನ್ ಸಂಬಂಧ? ನಾವು ಏನ್ ಮಾತಾಡ್ತೀವಿ? ನಾವೇನ್ ಮಾತಾಡೋದು? ಇಲ್ಲಿ ಇಲ್ಲಿ ಮಾತಾಡಿ, ಕರ್ನಾಟಕದಲ್ಲಿ ಮಾತಾಡಿ ನೀವು.
ಅಲ್ಲ, ಅವ್ರು
ಇಲ್ಲೆಲ್ಲ ಕರೆಕ್ಟ್ ಉಂಟಾ ಇಲ್ಲ ಹೇಳಿ.
ವಿಧಾನಸಭೆ ವಿರೋಧ ಪಕ್ಷದ ನಾಯಕರು
ರಾಜ್ಯದ
ಇಲ್ಲಿ ಸರಿ ಉಂಟಾ ಅಂತ ಹೇಳಿ.
ತೆಲಂಗಾಣಕ್ಕೆ ಹೋಗಿರಿ ನೀವು. ತೆಲಂಗಾಣದ ವಿಧಾನಸಭೆ
ಈ ರಾಜ್ಯದ
ಆಯ್ತು, ಮುಗಿಲಿ.
ದೇಶದ ಹೇಳಕತ್ತೀರಿ, ಅದಕ್ಕೆ ದೇಶದ
ಅನೌನ್ಸ್ ಮಾಡಿ ಕಡಿಮೆ ಮಾಡಿದ್ರು.
ಶಿವಲಿಂಗೇಗೌಡ
ವಿಚಾರ ಇಲ್ಲ. ಓಕೆ.
ಮೋದಿ ಗ್ಯಾರಂಟಿ
ನೀವು ಆಂಧ್ರ ಪ್ರದೇಶದಲ್ಲಿ ಸಮ್ಮಿಶ್ರ ಸರ್ಕಾರ
ಅವರು ಮತ್ತೊಂದು ಹೇಳ್ತಾ ಇದ್ದಾರೆ. ಮುಗಿಸ್ಬಿಡ್ತೀನಿ ತಾಳಿ.
ಚರ್ಚೆ ಮಾಡ್ರಿ.
ನಾನೆಲ್ಲ ಹೇಳ್ತಾ ಇರೋದು
ತಾವು ದೇಶದ ಹೇಳ್ತಾ ಇದ್ದೀರಿ, ಅದಕ್ಕೆ ದೇಶದ
ಮುಖ್ಯಮಂತ್ರಿ ಇವರೇ ಎಲೆಕ್ಟ್ ಮಾಡಿದ್ದು ಅವ್ರನ್ನ.
ಸಿದ್ದರಾಮಯ್ಯನವರ
ಅಲ್ಲೊಂದು ತಿಂಗಳಿದ್ದು ಅವ್ರನ್ನ ಎಲೆಕ್ಟ್ ಮಾಡಿ ನೀವು. ಅವ್ರೇನ್ ಹೇಳ್ತಾ ಇದ್ದಾರೆ?
ಮೋದಿ ಕಿ ಗ್ಯಾರಂಟಿ
ಇಲ್ಲ, ರಿಪ್ಲೈ ಆಗ್ಲಿಲ್ಲ.
ಕೇಂದ್ರ ಸರ್ಕಾರ ಐದು ಲಕ್ಷ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಬರೀ ಮೋದಿ ಕಿ ಗ್ಯಾರಂಟಿನಲ್ಲಿ ಕೊಡ್ತಾ ಇದ್ದಾರೆ.
ಸಚಿವ
Five point one
ಅವ್ರು ಮಾತಾಡಿದ್ರು. ಅವ್ರು ಹೇಳಿದ್ದಾರೆ.
five point one two lakh crores ಇವತ್ತು ಮೋದಿ ಕಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ.
ಡಿ ಸಿ ಎಂ ಅವರೇ.
ಉದ್ಯೋಗ ಖಾತ್ರಿನಲ್ಲಿ ಇನ್ನ ನಮ್ಗೆ ಕೋಟಿ ರೂಪಾಯಿ ಬರ್ಬೇಕು, ಇನ್ನ ಬಂದಿಲ್ಲ.
ಅವರು- ಆಮೇಲೆ ಮಾತಾಡಿ, ಆಮೇಲೆ ಮಾತಾಡಿ. ಅವಕಾಶ ಕೊಟ್ರೆ ಕಾಂಗ್ರೆಸ್ ಅಲ್ಲಿ ನೀವು ಮಾತಾಡಿ, ಅವಕಾಶ ಕೊಟ್ರೆ ಮಾತಾಡಿ ಕಾಂಗ್ರೆಸ್ ಅಲ್ಲಿ.
ಹೇಳಿ, ಅದ್ರ ಬಗ್ಗೆ ಹೇಳಿ.
ಇವತ್ತು ನಾನು ಹೇಳುವಂತದ್ದು ಇಲ್ಲ, ಇಲ್ಲ, ಮುಗಿಸ್ಬಿಡ್ತೀನಿ, ಒಂದೇ ಲೈನ್, ಒಂದೇ ಲೈನ್.
ಈಗ ಅದೇ
ಮ್ಯಾನಿಫೆಸ್ಟೋನಲ್ಲಿ ಮೋದಿ
ಎಲ್ಲ ಈಗ ರಿಪ್ಲೈ
ಒಂದೇ ಲೈನ್ ಅಪ್ಪ, ಕೊನೆ ಲೈನು.
ಸಿ ಸಿ ಪಾಟೀಲ್ ಅವರು.
ಅವ್ರು ಹೇಳಿದ್ದಾರೆ, ಇಡೀ ದೇಶ, ರೇವಂತ್ ರೆಡ್ಡಿ ನಮ್ಮ ಮುಖ್ಯಮಂತ್ರಿಗಳು, ತೆಲಂಗಾಣದ ಮುಖ್ಯಮಂತ್ರಿ ಅವ್ರು ಅವ್ರು ಹೇಳಿದ್ದಾರೆ ಕೊನೆಯಲ್ಲಿ, ಇವತ್ತು ದೇಶದಲ್ಲಿ ಚರ್ಚೆ ಆಗ್ಬೇಕಾಗಿರೋದು ಡಿಲಿಮಿಟೇಷನ್ ಬಗ್ಗೆ ಅಲ್ಲ, ಡಿಲಿಮಿಟೇಷನ್ ಬಗ್ಗೆ ಚರ್ಚೆ ಆಗ್ಬೇಕಾಗಿದ್ದ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಆಂಧ್ರ ಪ್ರದೇಶ ಚಂದ್ರಬಾಬು ನಾಯ್ಡು ಅಲ್ವಾ?
ಇವತ್ತು ಅವ್ರು
ಚಂದ್ರಬಾಬು ನಾಯ್ಡು ಬಗ್ಗೆ ಯಾಕೆ ಹೇಳಲ್ಲ?
ದೇಶದ ದೇಶದ ಡಿಲಿಮಿಟೇಷನ್ ಬಗ್ಗೆ ಚರ್ಚೆ ಮಾಡಬೇಡಿ, ಡಿಲಿಮಿಟೇಷನ್ ಬಗ್ಗೆ ಬೇಡ, ಗ್ಯಾರಂಟಿ ಬಗ್ಗೆ ಚರ್ಚೆ ಆಗ್ಬೇಕು ದೇಶದಲ್ಲಿ ಅಂತ ಹೇಳಿರೋದು ರೇವಂತ್ ರೆಡ್ಡಿ ಅವರು, ನಾನಲ್ಲ.
ನಾವೇನ್ ಮಾಡ್ಬೇಕು ಕೂತ್ಕೊಂಡು ಈಗ?
ಇವರೇ ಎಲೆಕ್ಟ್ ಮಾಡಿದಲ್ಲ, Congress party supreme leader, Congress party supreme leader ಅವರೇ ಹೇಳ್ತಾ ಇದ್ದಾರೆ ಗ್ಯಾರಂಟಿ ಆಗಲ್ಲ ಅಂತ
ಅಲ್ಲೇ ಸ್ಪೀಕರ್ ನೋಡ್ತಾರೆ. ಆಗ್ತದ.
ಹೊಗಳ್ತಾರೆ ಅಂತ ಅವರೇ ಮಾಡಿರೋದು, ನಾನಲ್ಲ.
Guarantee ಕೊಡ್ತೀವಿ ಅಂತ
ನೀವು ತೆಲಂಗಾಣದ
ಸ್ವಾಮಿ ಅವ್ರು
ಸರ್, ಒಂದೇ ನಿಮಿಷ.
ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ
ಕೂತ್ಕೊಳ್ಳಿ ನೀವು.
ಉತ್ತರಕ್ಕೆ ಪೂರಕವಾಗಿ ಉಪಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ,
ಇದಾರಲ್ಲ, ತಾಕತ್ತಿದ್ರೆ ಮಾತಾಡಕ್ ಹೇಳಿ.
ಡಿ ಕೆ ಸಿ ಮಾತಾಡ ಮಾತಾಡಿ, ನಿಮಿಷ ಮಾತಾಡಿ.
ಉಪಮುಖ್ಯಮಂತ್ರಿಗಳೇ, ಒಂದೇ ನಿಮಿಷ, ಒಂದೇ ನಿಮಿಷ.
ರವಿ ಗೋಪಾಲ್ ಕೃಷ್ಣ
ಮಾತಾಡಿ ಮಾತಾಡಿ ಮಾತಾಡಿ.
ಬಿಜೆಪಿ ಅವ್ರಿಗೆ ಇನ್ನೊಂದು ಅರ್ಧ ಗಂಟೆ.
ಕಾನ್ರೆಡಿ ಕೂತ್ಕೊಳ್ಳಿ, ಕಾನ್ರೆಡಿ ಕೂತ್ಕೊಳ್ಳಿ, ಸಮಾಧಾನ ಸಮಾಧಾನ.
ಎಷ್ಟು ಜನ ಕಾಂಗ್ರೆಸ್ ಶಾಸಕರ ಮಕ್ಕಳು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗ್ಯಾರ, ಎಷ್ಟು ಜನ ಕಾಂಗ್ರೆಸ್ಸಿನ ಮಾಜಿ ಎಂ ಎಲ್ ಎಗಳ ಮಕ್ಕಳ ಅಧ್ಯಕ್ಷರಾಗ್ಯಾರ ಅನ್ನೋದು ಒಂದ್ ಸ್ವಲ್ಪ ಸದನ ಮುಂದೆ ಬೆಳಕು ಚೆಲ್ಬೇಕು.
ಎಷ್ಟ್ ಜನ ಬಿಜೆಪಿ ಅವ್ರ ಮಕ್ಕಳು ಶಾಸಕರಾಗವ್ರೆ, ಸಂಸದರಾಗವ್ರೆ, ಅದನ್ನು ಹೇಳಿ, ಅದನ್ನು ಹೇಳಿ.
ನಿರಂತರ ನಾನ್ ಸ್ವಾಮಿ ಪ್ರತಿಯೊಂದಕ್ಕೆ ಯಾಕೆ ನೀವು ಚರ್ಚೆ ಮಾಡ್ತೀರಿ? ಏನ್ ಸಬ್ಜೆಕ್ಟ್ ಮಾತಾಡ್ತೀರಿ? ಅವ್ರೇನ್ ಮಾತಾಡ್ತಾರೆ, ನೀವೇನ್ ಮಾತಾಡ್ತೀರಿ? ಅದು
ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ನಮ್ದು ಚರ್ಚೆ ಗ್ಯಾರಂಟಿ ಬಗ್ಗೆ ನಮ್ದು ಸಂಪೂರ್ಣ ಬೆಂಬಲ ಐತಿ, ಅದ್ರ ಬಗ್ಗೆ ಏನಿಲ್ಲ.
ಮುಗಿಸ್, ಅಲ್ಲಿ ಮುಗಿಸ್ಲಿ. ಆಯ್ತು, ಉತ್ತರ ಕೊಡ್ಲಿ ನೀವು. ನೋಡಿ, ನೀವು ಉತ್ತರ
ಈ ಕಮಿಟಿ ಬಗ್ಗೆ ಚರ್ಚೆ ಐತಿ, ಕಮಿಟಿ ಬಗ್ಗೆ ಮಾತಾಡ್ರಿ.
ನೀವು ಉತ್ತರ ಕೊಡ್ಲಿ
ಇಲ್ಲ
ಕಾಂಗ್ರೆಸ್
ಕೇಳಿ ಈಗ.
ಇಲ್ಲ, ಗ್ಯಾರಂಟಿ
ಕಾರ್ಯಕರ್ತರಿಗೆ ಏನ್ ದುಡ್ಡು ಕೊಡಾತ್ತೀರಿ ಸರ್ಕಾರ ದುಡ್ಡು,
ಸರ್ಕಾರ ಉತ್ತರ ಕೇಳಿ ಈಗ.
ಬಗ್ಗೆ ಸಂಪೂರ್ಣ
ಉತ್ತರ ಕೇಳಲಿಕ್ಕೆ ನಿಮ್ಗೆ
ಅದ್ರ ಬಗ್ಗೆ ಮಾತಾಡ್ರಿ.
ಬೆಂಬಲ ಇದ್ರೆ ಪ್ರತಿದಿನ ಟೀಕೆ ಯಾಕೆ?
ಇಷ್ಟೆಲ್ಲ ಏನ್ ಮಾಡ್ಬೇಕು?
ಪ್ರಶ್ನೆ ಐತಲ್ಲ, ಪ್ರಶ್ನೆ ಇರೋದು ಕಾಂಗ್ರೆಸ್ ಕಾರ್ಯಕರ್ತರಿಗೆ
ಉತ್ತರ ಯಾಕೆ ನೀವು ಕೇಳುದಿಲ್ಲ? ಅಲ್ಲ, ಗೌರ್ಮೆಂಟ್ ನ ಉತ್ತರ ಯಾಕೆ ನೀವು ಕೇಳುದಿಲ್ಲ ಹೇಳಿ?
ನೀವು ತಿಂಗಳು ತಿಂಗಳು ಕೊಡಿ, ಯಾವ ಚರ್ಚೆ
ಸರ್ಕಾರದ ಬೊಕ್ಕಸದಿಂದ ದುಡ್ಡು ಕೊಡ್ತಾ ಇದ್ದೀರಿ, ಅದ್ರ ಬಗ್ಗೆ ಚರ್ಚೆ ಮಾಡಿ.
ಸರ್ಕಾರ ಉತ್ತರ ಕೇಳಿ ನೀವು ನೀವು ಪ್ರತಿಯೊಬ್ಬರು ಕೂಡ ಮಾತಾಡ ಉತ್ತರ ಕೇಳಿ, ಉತ್ತರ ತಗೊಳ್ಳಿ ಈಗ.
ನಮಗೆ ಗ್ಯಾರಂಟಿ ಬಗ್ಗೆ ನಮಗೆ ಸಂಪೂರ್ಣ.
ಆಯ್ತು.